ಸುವಾರ್ತೆಯನ್ನು ಸಾರದಿದ್ದರೆ ನಮಗೆ ಶ್ರಮ ಇದೆ, ನಿಮಗಲ್ಲ. ಅದನ್ನ ಕೇಳಿ ಸ್ವೀಕಾರ ಮಾಡಿಕೊಳ್ಳುವಂಥವ್ರು ನೀವು ಧನ್ಯರು. ನಿಮಗೋಸ್ಕರವಾಗಿ ನಮ್ಮನ್ನ ದೇವರು ಏನ್ ಮಾಡಿದ್ದಾನೆ? ನೇಮಕ ಮಾಡಿದ್ದಾನೆ. We are the servant of God. You are the son of God and daughter of God. ನೀವು ದೇವರ ಮಕ್ಕಳಾಗಿದ್ದೀರಿ. ಅದಕ್ಕೆ ನೀವು ಆರಾಮಾಗಿ ರಾಜರೋಷವಾಗಿ ಕುತ್ಕೊಂಡು ಕೇಳ್ತಿದ್ದೀರಿ. ನಾವೇನ್ ಮಾಡ್ತಿದ್ದೀವಿ? ಸೇವಕರು ನಿಂತು ಮಾತಾಡ್ತಾ ಇದ್ದೀವಿ. ಹಾಗೆ ಗಮನಿಸ್ರಿ, ನೀವು ಯಾರು ಕೂಡ ದಾರಿದ್ರ್ಯತನದಲ್ಲಿ ಇರ್ಬೇಕನ್ನೋದು ದೇವರ ಚಿತ್ತ ಅಲ್ಲ. ನಿಮ್ಮ ತನಕ ಸುವಾರ್ತೆ ಬಂದಿದೆಯಾ? ನೀವು ಸಮೃದ್ಧಿಕರವಾಗಿ ಜೀವಿಸ್ರಿ, ಆಶೀರ್ವದಿಸಲ್ಪಟ್ಟವರಾಗಿ ಜೀವಿಸ್ರಿ, ದೇವರಿಗೆ ಭಯಪಡುವಂಥವರಾಗಿರ್ರಿ. ಯಾವಾಗ ನೀವು ದೇವರಿಗೆ ಭಯಪಡುವಂಥ ಮಕ್ಕಳಾಗಿರ್ತೀರೋ ಅಲ್ಲಿ ನಿಮ್ಮ ಸುತ್ತಲೂ ದೇವರು ತನ್ನ ದೂತರ ದಂಡಿಳಿಸಿ ಏನ್ ಮಾಡ್ತಾನೆ? ನಿಮ್ಮನ್ನು ಕಾಪಾಡುವಂಥವನಾಗಿರ್ತಾನೆ. ನಿಮ್ಮನ್ನು ಕಾಪಾಡುವುದಲ್ಲದೆ ಎಲ್ಲಾ ಭೀತಿಯಿಂದ ನಿಮ್ಮನ್ನು ತಪ್ಪಿಸುವಂಥವನಾಗಿದ್ದಾನೆ, ಎಲ್ಲಾ ಕೇಡಿಂದ ನಿಮ್ಮನ್ನು ತಪ್ಪಿಸುವಂಥವನಾಗಿದ್ದಾನೆ. ಆತನ ಪ್ರೀತಿಯನ್ನು ನೀವು ಸವಿದು ನೋಡ್ರಿ, ಅನುಭವದಿಂದ ಸವಿದು ನೋಡ್ರಿ. ಯಾರೋ ಒಬ್ಬರು ಹೇಳಿದ್ರು ಅಂತ ಅವರ ಮಾತನ್ನ ಕೇಳಿ ಅಲ್ಲೇ ಕೂತ್ಕೊಂಡು ನೀವು ಅದನ್ನ ಜಡ್ಜ್ ಮಾಡಬೇಡ್ರಿ, ನ್ಯಾಯ ತೀರ್ಪು ಮಾಡಬೇಡ್ರಿ. ನೀವು ಫಿಸಿಕಲ್ ಆಗಿ ಬನ್ರಿ, ಇಲ್ಲಿ ಬಂದು ಆತನ ಪ್ರೀತಿಯನ್ನು ಅನುಭವಿಸಿ ನೋಡ್ರಿ. ಆಗ ನಿನಗೆ ಗೊತ್ತಾಗ್ತದೆ ಆತನ ಎಂಥ ಸರ್ವೋತ್ತಮನೆಂಬುದಾಗಿ. ಆಮೇನ್.